ಇಲ್ಲಿ ಭಾಳ ದೊಡ್ಡ ವ್ಯವಹಾರ ಆಗ್ತಾ ಇದೆ. ಪೊಲ್ಯೂಷನ್ ಬೋರ್ಡ್ ಏನಾಗಿದೆ, ಯಾವ ಮಾಧ್ಯಮ ಹಾಂ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ತಗೋತಾರೆ.
ಒಂದೊಂದು ಇ ಸಿಗೆ ಅರವತ್ತು ಲಕ್ಷ
ತಮಿಳುನಾಡಿನ ಕಾರ್ಖಾನೆ ಮಾಲೀಕರು ಅವರಿಗೆ ಪರ್ಮಿಷನ್ ಕೊಡ್ತಾರೆ, ಕೆ ಪಿ ಆರ್ ಗ್ರೂಪ್ಸು ಅವ್ರು ಬಂದ ಕೂಡಲೇ ದುಡ್ಡು ಕೊಡ್ತಾರೆ. ಅವರಿಗೆ ಎಷ್ಟು ಸಕ್ಕರೆ ಕಾ ಐದು ಸಕ್ಕರೆ ಕಾರ್ಖಾನೆ ಮಾಡ್ಯಾರ. ನಾವು ಕನ್ನಡಿಗರು, ಅತಿ ಹಿಂದುಳಿದ ತಾಲೂಕಿನಾಗ ನಾವು ಕನ್ನಡಿಗರಿದ್ದವ್ರು ಎಲ್ಲೊಂದು ಕೈಗಾರಿಕೆ ಮಾಡ್ತೀರಂದರೆ ನಮಗೆ ಇಲ್ಲಿ ಇ ಸಿ ಸಿಗುವುದಿಲ್ಲ, ಇಲ್ಲಿ ಸಿ ಎಫ್ ಒ ಸಿಗುವುದಿಲ್ಲ, ಮತ್ತು ಎಲ್ಲದಕ್ಕೂ ದುಡ್ಡು. ಮತ್ತು ಮೊನ್ನೆ ಮೀಟಿಂಗ್ ಮಾಡ್ಯಾರ, ಎರಡು ನೂರ ಐವತ್ತಾರು ಎಲ್ಲ ಇಲ್ಲಿಗಲ್ ಇದ್ದದ್ದು ಇಲ್ಲೆಲ್ಲ ಕಾಪಿ ಅದಾವೆ ನಮ್ಮಲ್ಲಿ, ನಾಳೆ ಎಲ್ಲ ನಿಮ್ಗೆ ಕೊಡ್ತೀವಿ. ಯಾ ಅದರದೇ ಸದಸ್ಯ ಒಂದೇ ದಿವಸಕ್ಕೆ ಎರಡು ನೂರ ಐವತ್ತಾರು ಇದನ್ನು ಕ್ಲಿಯರ್ ಮಾಡಿದ್ದಾರೆ ಫೈಲ್ಸು.
ಒಂದೇ ದಿನಕ್ಕೆ.
ಅಲ್ಲಿ ಅವರ ಕಾಂಗ್ರೆಸ್ಸಿನ ಸದಸ್ಯನೇ ಮೋದಿ ಅಂತೇಳಿ ಎಲ್ಲಿ ಇದ್ರವರು ಗುಲ್ಬರ್ಗದವರು, ಅದು ಅರಣ್ಯ ಮಂತ್ರಿ ಅಗದಿ ಕಾಸು ಮನುಷ್ಯನೇ, ಪತ್ರ ಬರ್ದಾರೆ ಮೆಂಬರ್ ಸೆಕ್ರೆಟ್ರಿಗೆ, ನೀವೆಲ್ಲ ಇಲ್ಲಿಗಲ್ ಮಾಡ್ತಾ ಇದ್ದೀರಿ, ನೀವೆಲ್ಲ ಯಾವುದೂ ಪರಿಸರದ ಯಾವುದೇ ನಾರ್ಮ್ಸ್ಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರಿ, ಒಂದೇ ದಿವಸ ಎರಡುನೂರ ಐವತ್ತಾರು ಹೆಂಗೆ ನೀವು ಇದು ಕೊಡ್ತೀರಿ, ಇದನ್ನು ಪೋಸ್ಟ್ಪೋನ್ ಮಾಡಬೇಕು, ಎಲ್ಲ ಕೈಗಾರಿಕೆಗಳನ್ನು ಪರಿಸರದ ಎಲ್ಲ ಟೆಕ್ನಿಕಲ್ ಏನಿದೆ ಲೀಗಲ್ ಎಲ್ಲ ನೋಡಿ ಕೊಡ್ಬೇಕಂತೇಳಿ ಯಾವುದೇ ವಿರೋಧ ಮಾಡಿದ್ದಾರೆ. ಅದು ಕಾಂಗ್ರೆಸ್ಸಿನ ಒಬ್ಬ ಮೆಂಬರು. ಈ ರೀತಿ ಇಲ್ಲಿ ಏನಾಗಿಬಿಟ್ಟಿದೆ ಅಂದರೆ, ಇದು ಇಡೀ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಭಾಗನೇ ಇಲ್ಲ. ಇಲ್ಲಿ ದೊಡ್ಡ ಆ ದರೋಡೆಕೋರ ಕೂತ್ಬಿಟ್ಟಿದ್ದಾರೆ. ಹಿಂದೆ ನೀವು ನೋಡಿದ್ರೆ ಚೇರ್ಮನ್ ಆಗ್ಬೇಕಾದ್ರೆ ಹತ್ತು ಕೋಟಿ ಬೇಕು ಕೊಡಬೇಕು, ಇಪ್ಪತ್ತು ಕೋಟಿ ಕೊಡಬೇಕು. ಈ ಒಂದು ವ್ಯವಸ್ಥೆ ಯಾವ ಚಾನೆಲ್ದವ್ರಿಗೂ ಇದು ಕಾಣಿಸಿಲ್ಲ. ಇದೊಂದು ಉದ್ಯೋಗ, ಇಷ್ಟು ಕೈಗಾರಿಕಾ ಉದ್ಯಮಗಳು ಇಲ್ಲಿ ಬಂದು ಸುತ್ತು ಹಾಕಿ ಸುತ್ತು ಹಾಕಿ ಪಾಪ ಇಲ್ಲಿ ದುಡ್ಡು ಕೊಟ್ಟು ಕೊಟ್ಟರೂ ಸಹ ಮತ್ತೆ ದುರಂಕಾರದಿಂದ ಮಾತಾಡುವಂಥದ್ದು ಇದೊಂದು ಬೇರೆ ಲೋಕನೇ ಆಗಿಬಿಟ್ಟಿದೆ. ಅದಕ್ಕೆ ಇವತ್ತು ನಾನು ಧರಣಿ ಕೂತಿದ್ದೇನೆ.